Karnataka ದಲ್ಲಿ ಜಾರಿಯಾಗಿದ್ದ NEP ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ Siddramaih ಸರ್ಕಾರ ರದ್ದು ಮಾಡೋಕೆ ಪ್ಲಾನ್ ಮಾಡ್ತಾ ಇದೆಯಾ ಇಂಥ ಒಂದು ಪ್ರಶ್ನೆ ಸದ್ಯ ರಾಜ್ಯದಲ್ಲಿ ಜೋರಾಗಿ ಚರ್ಚೆಯಾಗ್ತಾ ಇದೆ. ಯಾಕಂದ್ರೆ Karnataka ಸರ್ಕಾರ NEP ಅಡಿ ನಾಲ್ಕು ವರ್ಷ ಇದ್ದ ಡಿಗ್ರಿಯನ್ನ ಮತ್ತೆ ಈಗ ಹಳೆಯ ವ್ಯವಸ್ಥೆಯಂತೆ ಮೂರು ವರ್ಷಕ್ಕೆ ಇಳಿಸಿದೆ. ಈ ವರ್ಷದಿಂದ ರಾಜ್ಯದ ವಿದ್ಯಾರ್ಥಿಗಳು ಮತ್ತೆ ಹಳೆಯ ಸಿಸ್ಟಮ್ನ ಫಾಲೋ ಮಾಡಬೇಕಾಗಿದೆ. ಹಾಗಿದ್ರೆ ಸಿದ್ದು ಸರ್ಕಾರ ಎನ್ ಇ ಪಿಗೆ ಗುಡ್ ಬೈ ಹೇಳ್ತಾ ಈ ನಿರ್ಧಾರದ ಹಿಂದೆ ರಾಜಕೀಯ ಇದೆಯಾ, ವಿದ್ಯಾರ್ಥಿಗಳು ಶಿಕ್ಷಕರು ಈ ವಿಚಾರದಲ್ಲಿ ಹೇಳೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಹೊಸ ಶಿಕ್ಷಣ ನೀತಿಯನ್ನ ಎನ್ ಇ ಪಿಯನ್ನ ಜಾರಿಗೆ ತಂದಿತ್ತು. ಅದಕ್ಕೆ ತಕ್ಕಂತೆ Karnataka ದಲ್ಲಿದ್ದ ಬಿಜೆಪಿ ಸರ್ಕಾರ ಕೂಡ ದೇಶದಲ್ಲೇ ಮೊದಲು Karnataka ದಲ್ಲಿ ಎನ್ ಇ ಪಿಯನ್ನ ಅಳವಡಿಸಿಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಾಲಿನಿಂದಲೇ ರಾಜ್ಯದಲ್ಲಿ NEP ಜಾರಿಯಾಗಿತ್ತು. ಈ ಎನ್ ಇ ಪಿಯ ಭಾಗವಾಗಿ Higher Education ಅಂದರೆ ಡಿಗ್ರಿಯಲ್ಲಿ ಸಾಕಷ್ಟು ಬದಲಾವಣೆ ಮಾಡಲಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಬ್ಯಾಚುಲರ್ ಡಿಗ್ರಿಯನ್ನು ಮೂರು ವರ್ಷಗಳ ಬದಲಾಗಿ ನಾಲ್ಕು ವರ್ಷಗಳ ಕೋರ್ಸನ್ನಾಗಿ ಮಾಡಲಾಗಿತ್ತು. ಅಮೆರಿಕ, ಬ್ರಿಟನ್, ಕೆನಡಾ ಇಲ್ಲೆಲ್ಲ Degree ನಾಲ್ಕು ವರ್ಷನೇ ಇರುತ್ತೆ. ಹೀಗಾಗಿ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ಗೆ ತಕ್ಕಂತೆ ನಾಲ್ಕು ವರ್ಷಕ್ಕೆ ತಗೊಂಡು ಹೋಗಲಾಗಿತ್ತು. ಆದರೆ ರಾಜ್ಯ ಸರ್ಕಾರ ಮತ್ತೆ ಇದನ್ನ ಮೊದಲಿನಂತೆ ಮೂರು ವರ್ಷಕ್ಕೆ ಇಳಿಸಿದೆ. ಅಲ್ಲದೆ NEP ಅಡಿ ನಾಲ್ಕು ವರ್ಷದ ಡಿಗ್ರಿಯಲ್ಲಿ ನಾಲ್ಕು ಹಂತದ ಪ್ರತ್ಯೇಕ ಸರ್ಟಿಫಿಕೇಟ್ ಕೊಡಲಾಗ್ತಾ ಇತ್ತು. ಅಂದರೆ ಫಸ್ಟ್ ಇಯರ್ ಮುಗಿಸಿದ್ರೆ entry level certificate, second year ಮುಗಿಸಿದ್ರೆ ಡಿಪ್ಲೊಮಾ ಸರ್ಟಿಫಿಕೇಟ್, ಮೂರು ವರ್ಷ ಮುಗಿಸಿದ್ರೆ ಬ್ಯಾಚುಲರ್ Degree ಸರ್ಟಿಫಿಕೇಟ್, ನಾಲ್ಕು ವರ್ಷ ಮುಗಿದ್ರೆ ಕಂಪ್ಲೀಟ್ ಕೋರ್ಸ್ ಸರ್ಟಿಫಿಕೇಟ್ ಕೊಡಲಾಗ್ತಾ ಇತ್ತು. ಯಾರು ಯಾವುದೇ ಹಂತದಲ್ಲಾದರೂ ಎಂಟ್ರಿ ಎಕ್ಸಿಟ್ ಆಗಬಹುದಾಗಿತ್ತು. ಜೊತೆಗೆ ಮಲ್ಟಿ ಡಿಸಿಪ್ಲಿನರಿ ಅಂದರೆ ಬೇರೆ ಕೋರ್ಸ್ನ ಒಂದೆರಡು ಸಬ್ಜೆಕ್ಟ್ಗಳನ್ನು ಕೂಡ ಕಲಿಬಹುದಾಗಿತ್ತು. ಆದರೆ ರಾಜ್ಯ ಸರ್ಕಾರ ಇದೆಲ್ಲದಕ್ಕೂ ಎಳ್ಳು ನೀರು ಬಿಟ್ಟಂತೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಲೇ ರಾಜ್ಯ ಶಿಕ್ಷಣ ನೀತಿಯನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿತ್ತು. ಅದಕ್ಕನುಗುಣವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ ಹೊಸ ಶಿಕ್ಷಣ ನೀತಿ ರೂಪಿಸುವ ಉದ್ದೇಶದಿಂದ ಶಿಕ್ಷಣ ತಜ್ಞರಾದ ಪ್ರೊಫೆಸರ್ ಸುಖದೇವ್ ತಾರೋಟ್ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚಿಸಲಾಗಿತ್ತು. ಈ ಆಯೋಗ ಈ ವರ್ಷದ ಆರಂಭದಲ್ಲಿ ಅಂದರೆ ಜನವರಿಯಲ್ಲಿ ಮಧ್ಯಂತರ ವರದಿಯನ್ನು ಕೊಟ್ಟಿದೆ. ಈಗ ಅದರಲ್ಲಿರೋ ಶಿಫಾರಸುಗಳನ್ನು ಸಂಪೂರ್ಣವಾಗಿ ಒಪ್ಪೋಕೆ ಸರ್ಕಾರ ರೆಡಿಯಾಗ್ತಾ ಇದೆ. ಈ ಮೂಲಕ ಪದವಿ ಶಿಕ್ಷಣದಲ್ಲಿ ಎನ್ ಇ ಪಿಯನ್ನು ಕಂಪ್ಲೀಟ್ ಆಗಿ ಕೈಬಿಡಲಾಗಿದೆ. ಹಾಗಿದ್ರೆ ಈಗ ಆಲ್ರೆಡಿ NEP ಓದ್ತಾ ಇರೋ ವಿದ್ಯಾರ್ಥಿಗಳ ಕಥೆ ಏನು, ಹೊಸದಾಗಿ ಈ ವರ್ಷದಿಂದ Degree ಸೇರ್ಕೊಳ್ಳೋರಿಗೆ ಏನೇನು ಚೇಂಜಸ್ ಆಗುತ್ತೆ ಅಂತ ಕೇಳಿದ್ರೆ ಸರ್ಕಾರ ಇವರಿಗಾಗಿ ಒಂದಷ್ಟು ಸೂಚನೆಗಳನ್ನು ಜಾರಿ ಮಾಡಿದೆ. ಹೊಸದಾಗಿ Degree ಸೇರುವ ವಿದ್ಯಾರ್ಥಿಗಳು, ಹೊಸದಾಗಿ ಪದವಿ ಸೇರುವ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ಹೇಳಿದ ಹಾಗೆ Degree ಇನ್ಮೇಲೆ ಮೂರು ವರ್ಷ ಇರುತ್ತೆ, ನಾಲ್ಕು ವರ್ಷ ಅಲ್ಲ. ಮಾಸ್ಟರ್ಸ್ ಆಮೇಲೆ ಎರಡು ವರ್ಷ ಇರುತ್ತೆ, ಮೊದಲಿನ ಥರನೇ ತ್ರೀ ಪ್ಲಸ್ ಟೂ ಆಗಿಬಿಡುತ್ತೆ. ಇಲ್ಲಿ ಕಾಲೇಜುಗಳಿಗೆ ಮೂರು ರೀತಿಯ ಕೋರ್ಸ್ ಆಫರ್ ಮಾಡೋಕೆ ಆಯ್ಕೆ ನೀಡಲಾಗಿದೆ. ಮೊದಲಿನಂತೆ ಆರು ಸೆಮಿಸ್ಟರ್ಗಳಿಗೆ ಮೂರು ಮೇಜರ್ ವಿಷಯಗಳನ್ನು ಆಫರ್ ಮಾಡ್ಬೋದು, ಅಥವಾ ಎರಡು ವರ್ಷ ಅಧ್ಯಯನದ ನಂತರ ಮೂರನೇ ವರ್ಷ ಮೂರು ಸಬ್ಜೆಕ್ಟ್ನಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ನಲ್ಲಷ್ಟೇ ಸ್ಪೆಷಲೈಸೇಷನ್ಗೆ ಅವಕಾಶ ಕೊಡಬಹುದು.
ಇಲ್ಲಾಂದರೆ ಫಸ್ಟ್ ಸೆಮಿಸ್ಟರ್ನಿಂದಲೇ ಒಂದು ಸಬ್ಜೆಕ್ಟ್ನಲ್ಲಷ್ಟೇ ಸ್ಪೆಷಲೈಸೇಷನ್ಗೆ ಅವಕಾಶ ಕೊಡಬಹುದು. ಉಳಿದ ಸಬ್ಜೆಕ್ಟ್ಗಳು ಮೈನರ್ ಆಗಿರ್ತವೆ. ಎನ್ ಇ ಪಿ ಅಡಿ ಓದ್ತಿರೋ ವಿದ್ಯಾರ್ಥಿಗಳು ಇನ್ನು ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಗ್ರಿ ಕಾಲೇಜು ಜಾಯಿನ್ ಆದವರು ಆಲ್ರೆಡಿ ಎನ್ ಇ ಪಿ ಅಡಿ ಓದ್ತಾ ಇದ್ರು. ಇವರು ಮೂರು ವರ್ಷ ಡಿಗ್ರಿ ಮಾಡಬೇಕಾ ಅಥವಾ ನಾಲ್ಕು ವರ್ಷ ಡಿಗ್ರಿ ಮಾಡಬೇಕಾ ಅನ್ನೋ ಆಯ್ಕೆಯನ್ನು ಅವರಿಗೆ ಬಿಡಲಾಗಿದೆ. ಒಂದು ವೇಳೆ ಈಗ ಓದ್ತಿರೋ ಕಾಲೇಜಲ್ಲಿ ನಾಲ್ಕು ವರ್ಷದ ಆನರ್ಸ್ ಡಿಗ್ರಿ ಇಲ್ಲ ಅಂದರೆ ಆ ಕೋರ್ಸ್ ಇರೋ ಬೇರೆ ಕಾಲೇಜಿಗೆ ಸೇರ್ಕೋಬೋದು. ಮೂರು ವರ್ಷ ಡಿಗ್ರಿ ಮಾಡಿದವರು ಎರಡು ವರ್ಷದ ಪಿ ಜಿಯನ್ನು ಮಾಡ್ಬೋದು. ಅದೇ ರೀತಿ ನಾಲ್ಕು ವರ್ಷ ಡಿಗ್ರಿ ಮಾಡಿದವರಿಗೆ ಒಂದು ವರ್ಷದ ಪಿ ಜಿ ಅಷ್ಟೇ. ಅಂದರೆ ಮೇಲ್ನೋಟಕ್ಕೆ ಈಗ ಆಲ್ರೆಡಿ ಎನ್ ಇ ಪಿ ಅಡಿ ಓದ್ತಿರೋ ಬ್ಯಾಚ್ಗಳಿಗೆ ಹೆಚ್ಚಿನ ಬದಲಾವಣೆ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಮಲ್ಟಿ ಎಂಟ್ರಿ ಎಕ್ಸಿಟ್ ವಿಚಾರವಾಗಿ ಸರ್ಕಾರ ಇನ್ನು ಯಾವುದೇ ತೀರ್ಮಾನ ತಗೊಂಡಿಲ್ಲ. ಅಂದರೆ first year second year course ಬಿಟ್ಟವರಿಗೆ certificate ಕೊಡಬೇಕು ಬೇಡವೋ ಅಂತ ಇನ್ನೂ ಕೂಡ ಡಿಸೈಡ್ ಮಾಡಿಲ್ಲ. ಸುಖದೇವ್ ತಾರೋಟ್ ಆಯೋಗದ ಫೈನಲ್ ರಿಪೋರ್ಟ್ ಬಂದ ಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದೆ. ಸಾಮಾಜಿಕ ನೆಪ ಹೇಳಿದ ಸರ್ಕಾರ. ತನ್ನ ಆದೇಶವನ್ನು ಸಮರ್ಥಿಸಿಕೊಂಡಿರೋ ಸರ್ಕಾರ ಹಿಂದಿನ ಅನುಭವ, ವಿದ್ಯಾರ್ಥಿಗಳ ಹಿತಾಸಕ್ತಿ, ಸಾಮಾಜಿಕ ನ್ಯಾಯ ಮತ್ತು ವಿವಿಧ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ಸಮಾನ ಅವಕಾಶವನ್ನು ಕೊಡೋದನ್ನ ಮೈಂಡಲ್ಲಿಟ್ಕೊಂಡು SEP ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ನಾಲ್ಕು ವರ್ಷದ ಡಿಗ್ರಿ ಪ್ರೋಗ್ರಾಂನಿಂದಾಗಿ ಬಡವರಿಗೆ, ಸಾಮಾಜಿಕವಾಗಿ ಹಿಂದುಳಿದವರಿಗೆ, ಎಸ್ ಸಿ ಎಸ್ ಟಿ ಮಹಿಳೆಯರು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಡಿಗ್ರಿ ಮಾಡೋದು ಕಷ್ಟ ಆಗ್ತಾ ಇತ್ತು. ಅಲ್ಲದೆ ನಾಲ್ಕು ವರ್ಷದ ಡಿಗ್ರಿಗೆ ತಕ್ಕದಾದ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರೋದು, ಸಿಬ್ಬಂದಿ ಕೊರತೆಯಂತಹ ಸಮಸ್ಯೆಗಳು ಎದುರಾಗಿದ್ವು. ಹೀಗಾಗಿ ಬಹಳ ಕಾಲೇಜುಗಳು ಈ ನಾಲ್ಕು ವರ್ಷದ ಡಿಗ್ರಿ ಪ್ರೋಗ್ರಾಮನ್ನು ಶುರು ಮಾಡಿರಲಿಲ್ಲ. ಜೊತೆಗೆ ಸಬ್ಜೆಕ್ಟ್ ವಿಚಾರದಲ್ಲಿ ಒಂದೇ ವಿಭಾಗದ ಮೂರು ಮೇಜರ್ ವಿಚಾರಗಳ ಬದಲು ನಾಲ್ಕು ಮೇಜರ್ ಸಬ್ಜೆಕ್ಟ್ ಮಾಡಿ ಆ ಎರಡು ಸಬ್ಜೆಕ್ಟನ್ನು ಬೇರೆ ಬೇರೆ ವಿಭಾಗದಿಂದ ಆಯ್ಕೆ ಮಾಡ್ಕೋಬಹುದು ಅಂತ ಮಾಡಿದ್ದು ದೊಡ್ಡ ಸಮಸ್ಯೆಯಾಗಿತ್ತು. ಕಾಲೇಜುಗಳಿಗೆ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲದೆ ಇದರಲ್ಲಿ ಮೇಜರ್ ಸಬ್ಜೆಕ್ಟ್ಗಳಿಗೆ ಹೆಚ್ಚು ಒತ್ತು ಸಿಗ್ತಾ ಇರಲಿಲ್ಲ. ಜೊತೆಗೆ ಒಂದು ವರ್ಷ ಎರಡು ವರ್ಷಕ್ಕೆ ಕಾಲೇಜು ಮುಗಿಸಿದಾಗ ಕೆಲಸ ಸಿಗೋ ಭರವಸೆ ಇರಲ್ಲ, ಉದ್ಯೋಗದ ಭದ್ರತೆ ಇರೋದಿಲ್ಲ. ಹೀಗಾಗಿ ನಾವು ಈ ನಿರ್ಧಾರಕ್ಕೆ ಬರಬೇಕಾಯಿತು ಅಂತ ಸರ್ಕಾರ ಹೇಳಿದೆ. ಅಲ್ಲದೆ ಥಾರೋಟ್ ಆಯೋಗ ವೈಸ್ ಚಾನ್ಸಲರ್ಗಳು, ಡೀನ್ಗಳು, ಬೇರೆ ಬೇರೆ ಯೂನಿವರ್ಸಿಟಿಯ ವಿಭಾಗ ಮುಖ್ಯಸ್ಥರು, ಕಾಲೇಜ್ ಪ್ರಿನ್ಸಿಪಲ್ಗಳೊಂದಿಗೆ ಸಮಾಲೋಚನೆ ನಡೆಸಿ ಈ ಶಿಫಾರಸನ್ನು ಮಾಡಿದೆ. ಕಳೆದ ಡಿಸೆಂಬರ್ನಲ್ಲಿ ರಾಜ್ಯದ ನಾಲ್ಕು ವಲಯಗಳಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳೊಂದಿಗೆ ಹಲವಾರು ಸಭೆಯನ್ನು ಕೂಡ ನಡೆಸಿತ್ತು ಅಂತ ಸರ್ಕಾರ ಹೇಳಿದೆ. ಶಿಕ್ಷಣದಲ್ಲಿ ಬದಲಾವಣೆ ಯಾವಾಗ? ಸ್ನೇಹಿತರೆ, ಸರ್ಕಾರಗಳಿಗೆ ಈ ರೀತಿ ನಿಯಮಗಳಲ್ಲಿ ಬದಲಾವಣೆ ಮಾಡೋ ಹಕ್ಕು ಖಂಡಿತವಾಗ್ಲೂ ಕೂಡ ಇರುತ್ತೆ. ಶಿಕ್ಷಣ ಸಮವರ್ತಿ ಪಟ್ಟಿಯಲ್ಲಿ ಕಂಕರೆಂಟ್ ಲಿಸ್ಟ್ನಲ್ಲಿ ಬರುತ್ತೆ. ರಾಜ್ಯ ಸರ್ಕಾರಕ್ಕೂ ಕೂಡ ಸಾಂವಿಧಾನಿಕವಾಗಿ ಇದರಲ್ಲಿ ಬದಲಾವಣೆಗಳನ್ನು ಮಾಡೋಕೆ ಹಕ್ಕಿದೆ. ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಎನ್ ಇ ಪಿ ರದ್ದು ಮಾಡ್ತೀವಿ, ರಾಜ್ಯ ಶಿಕ್ಷಣ ನೀತಿಯನ್ನು ತರ್ತೀವಿ ಅಂತ ಹೇಳಿತ್ತು. ಈಗ ಅಧಿಕಾರಕ್ಕೆ ಬಂದಿದೆ, ಅದನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದಷ್ಟು ಕಾರಣಗಳನ್ನು ಕೊಟ್ಟಿದೆಯಲ್ಲ ಚೇಂಜ್ ಮಾಡೋದಕ್ಕೆ ಡಿಗ್ರಿ ವಿಚಾರದಲ್ಲಿ ಎಸ್ಪೆಷಲಿ. ಅದರಲ್ಲಿ ಹೌದಾ ಇದೆಯಾ ಲಾಜಿಕ್ ಅಂತ ಕೇಳಿದ್ರೆ ಲಾಜಿಕ್ ಕಾಣುತ್ತೆ ಕೆಲವಷ್ಟರಲ್ಲಿ.
ಉದಾಹರಣೆಗೆ Degree ಮೂರು ವರ್ಷದ ಫೀಸ್ ಕೆಲವರಿಗೆ ಕಷ್ಟ ಆಗ್ಬೋದು. ಪ್ರೈವೇಟ್ ಕಾಲೇಜುಗಳಲ್ಲಂತೂ ವಿದ್ಯಾರ್ಥಿಗಳನ್ನು ಸಿಕ್ಕಾಪಟ್ಟೆ ಸುಲಿತಾರೆ. ಅಂಥದ್ರಲ್ಲಿ ಮತ್ತೊಂದು ವರ್ಷ ಎಕ್ಸ್ಟ್ರಾ ಫೀಸ್ Degree ಮುಗಿಸೋಕೇನೆ ಕಟ್ಟಬೇಕು ಅಂದರೆ ಕಷ್ಟ ಆಗಬಹುದು ಕೆಲವರಿಗೆ. ಹೌದು, ಮಾಸ್ಟರ್ Degree ಒಂದೇ ವರ್ಷ ಆಗುತ್ತೆ, ಆಮೇಲೆ ನಾಲ್ಕು ವರ್ಷ ಮಾಡಿದ್ರೆ ನಿಜ. ಆದರೆ ಕೆಲವರಿಗೆ Degree ಮಾತ್ರ ಮಾಡಿದ್ರೆ ಸಾಕು, ಮೂರು ವರ್ಷದ ಮುಗಿಸಿದ್ರೆ ಸಾಕು ಅನ್ನೋರಿಗೆ ಇನ್ನೊಂದು ವರ್ಷ ಎಕ್ಸ್ಟ್ರಾ ಆಗುತ್ತೆ. ಅಲ್ಲದೆ ಮಹಿಳೆಯರ ವಿಚಾರವಾಗಿ ನೋಡೋದಾದರೂ ಕೂಡ ಕೆಲ ಪೋಷಕರು ತಮ್ಮ ಮಗಳನ್ನ ಬೇಗ ಮದುವೆ ಮಾಡಬೇಕು ಅಂತ ಕಾಯ್ತಾ ಇರೋ ಮನಸ್ಥಿತಿ ಇನ್ನೂ ಕೂಡ ಭಾರತದಲ್ಲಿ ಇದೆ. ನಿಜ, ಲಿಂಗ ಸಮಾನತೆ ವಿಚಾರಕ್ಕೆ ಬಂದಾಗ ಹಾಗೆಲ್ಲ ನೋಡಬಾರ್ದು, ಮಹಿಳೆಯರು ಕೂಡ ಆರಾಮಾಗಿ ಓದಿ ಲೇಟಾಗಿ ಮದುವೆ ಆದರೆ ಏನು ತಪ್ಪು ಅಂತ ಕೇಳ್ಬೋದು. ಆದರೆ ಏನಾಗುತ್ತೆ ಅಂದರೆ ಭಾರತ ಅದಕ್ಕೆ ರೆಡಿ ಆಗಿದೆಯಾ ಅಂತ ತುಂಬ ಮನೆಗಳಲ್ಲಿ ಹೌದಾ ನಾಲ್ಕು ವರ್ಷನ ಹೋಗೋದೇ ಬೇಡ ಅಂತ ಹೇಳಿ ಓದೋಕೆನೆ ಕಳಿಸದೇ ಇರುವಂಥ ಅಪಾಯಗಳು ಕೂಡ ಇವೆ. ಎಲ್ಲ ಕಡೆ ಆಗದಿರ್ಬೋದು, ಕೆಲವು ಕಡೆ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ಕಾಲೇಜುಗಳು ಕೂಡ ರೆಡಿ ಇಲ್ಲ ಸರಿಯಾಗಿ ಅಂತ ಸರ್ಕಾರ ಹೇಳ್ತಾ ಇದೆ. ಎಲ್ಲ ಕಾಲೇಜುಗಳಲ್ಲಿ ಈ ರೀತಿ ನಾಲ್ಕು ವರ್ಷದ ಡಿಗ್ರಿಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಇದೆ ಅಂತ ಸರ್ಕಾರ ಹೇಳ್ತಾ ಇದೆ. ಸಡನ್ ಆಗಿ ಶಿಕ್ಷಣ ವ್ಯವಸ್ಥೆನೇ ಚೇಂಜ್ ಮಾಡಿದಾಗ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಪೋಷಕರಿಗೆ ಒಂದಷ್ಟು ಸಮಸ್ಯೆ ಆಗಿರಬಹುದು. ಆದರೆ ಸ್ನೇಹಿತರೆ, ಈ ಎಲ್ಲ ಪ್ರಾಬ್ಲಮ್ಸ್ ಇರೋದು ಎಷ್ಟು ನಿಜಾನೋ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ದೊಡ್ಡ ಸಮಸ್ಯೆಗಳು, ಈಗಿರೋ ವ್ಯವಸ್ಥೆಯಲ್ಲಿ ಪ್ರಾಬ್ಲಮ್ಸ್ ಇರೋದು ಕೂಡ ಅಷ್ಟೇ ನಿಜ. ಕಾಲೇಜು ಮುಗಿಸಿದ ಮೇಲೂ ಕೂಡ ಸರಿಯಾಗಿ ಸ್ಕಿಲ್ ಇರೋದಿಲ್ಲ. ಸರ್ಟಿಫಿಕೇಟ್ ಹಿಡ್ಕೊಂಡು ಬಂದಿರ್ತಾರೆ, ನಂದು ಅದಾಗಿದೆ ಇದಾಗಿದೆ ಅಂತ, ಬಟ್ ಅದಕ್ಕೆ ಬೇಕಾಗಿರೋ ಕೋರ್ ನಾಲೆಜೇ ಅವ್ರ ಹತ್ರ ಇರೋದಿಲ್ಲ. ಕಾಲೇಜ್ ನಂತರ ಮತ್ತೆ ಲಕ್ಷ ಲಕ್ಷ ಕೊಟ್ಟು ಪ್ರೈವೇಟ್ ಆಗಿ ಮತ್ತೆ ಇನ್ಯಾವ್ಯಾವುದೋ ಕೋರ್ಸ್ಗಳನ್ನು ಮಾಡೋ ಸಮಸ್ಯೆ ಕೂಡ ಇರುತ್ತೆ. ಇವುಗಳಿಗೆ ಹೋಲಿಸಿದ್ರೆ ಈ ಸಮಸ್ಯೆಗಳು ತುಂಬ ಚಿಕ್ಕದು. ಕಾಲೇಜಿಗೆ ಒಂದು ವರ್ಷ ಫೀಸ್ ಕೊಡೋಕ್ಕಾಗಲ್ಲ ಅನ್ನೋ ಸಮಸ್ಯೆ ಮುಂದೆ ಕಾಲೇಜು ಮುಗಿಸಿದ್ರೂ ಕೆಲಸ ಸಿಗಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಹೀಗಾಗಿ ಸ್ನೇಹಿತರೆ, ಮೂರು ವರ್ಷದ ಮಾಡ್ತೀರಾ, ನಾಲ್ಕು ವರ್ಷದ ಮಾಡ್ತೀರಾ, ಎರಡೇ ವರ್ಷದ ಮಾಡ್ತೀರಾ, ವಿದ್ಯಾರ್ಥಿಗಳನ್ನು ಪರಿಪೂರ್ಣವಾಗಿ ತಯಾರು ಮಾಡೋದು, ಏನು ಸಬ್ಜೆಕ್ಟ್ ತಗೊಂಡಿರ್ತಾರೋ, ಏನು ಓದ್ತಾ ಇರ್ತಾರೋ ಅದರಲ್ಲಿ ಅವ್ರನ್ನ ಎಕ್ಸ್ಪರ್ಟ್ಗಳನ್ನಾಗಿ ಮಾಡೋದು, ಅದರ ಕೋರ್ನಲ್ಲಿ ಅವ್ರನ್ನ ಪರಿಣಿತರನ್ನಾಗಿ ಮಾಡೋದು ಬಹಳ ಇಂಪಾರ್ಟೆಂಟ್. ಸ್ಕಿಲ್ಸ್ ಅಪ್ಗ್ರೇಡ್ ಆಗಬೇಕು, ಗ್ಲೋಬಲ್ ಸ್ಟ್ಯಾಂಡರ್ಡ್ಗೆ ನಮ್ಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಬೇಕು. ಅದಕ್ಕೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಾಂತಿ ಆಗಲೇಬೇಕು. ಇಂಥ ಸಂದರ್ಭದಲ್ಲಿ ನೀವು ಎನ್ ಇ ಪಿನಾದರೂ ಮಾಡ್ಕೊಳ್ಳಿ, ಎಸ್ ಸಿ ಪಿನಾದರೂ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದನ್ನ ನೆಟ್ಟಿಗೆ ಮಾಡಿ ಅನ್ನೋದು ಜನರ ಆಗ್ರಹ. ಜನರಿಗೆ ರಾಜ್ಯ ಸರ್ಕಾರ ತಂದಿದ್ದ ಪಾಲಿಸಿನ, ಕೇಂದ್ರ ಸರ್ಕಾರ ತಂದಿದ್ದ ಪಾಲಿಸಿನ ಅದೆಲ್ಲ ಅಷ್ಟು ಮ್ಯಾಟರ್ ಆಗೋದಿಲ್ಲ. ಅವ್ರಿಗೇನು ಬದಲಾವಣೆ ಆಗುತ್ತೆ, ಪಾಸಿಟಿವ್ ಆಗಿ ಏನು ಚೇಂಜ್ ಆಗುತ್ತೆ ಅಷ್ಟೇ ಮುಖ್ಯ ಆಗುತ್ತೆ. ಯಾವ ಪಕ್ಷದ ಸರ್ಕಾರ ತಂದಿರೋ ಪಾಲಿಸಿ ಆದರೆ ಓದಿ ಬರೆದು ಪಾಸಾಗಿ ಆಮೇಲೆ ಕೆಲಸ ಮಾಡೋ ಆ ವಿದ್ಯಾರ್ಥಿಗೆ ಏನು ಅದರಿಂದ ಮ್ಯಾಟರ್ ಆಗುತ್ತೆ? ಏನು ಮ್ಯಾಟರ್ ಆಗೋದಿಲ್ಲ. ಹಾಗಾಗಿ ನಮ್ಮ ಸಲಹೆ ಏನು ಅಂದರೆ, ನಮ್ಮ ಅಭಿಪ್ರಾಯ ಏನು ಅಂದರೆ, ಪದೇ ಪದೇ ಚೇಂಜ್ ಮಾಡಬೇಡಿ. ಗಳಿಗೆಗೊಂದೊಂಥರ ಈ ಪಕ್ಷದವ್ರೊಂದು ಪಾಲಿಸಿ, ಆ ಪಕ್ಷದವ್ರೊಂದು ಪಾಲಿಸಿ, ಅವರ ಚೇಂಜ್, ಮತ್ತು ಇನ್ನೊಬ್ರ ಬದ್ದು ಇನ್ನೊಂದು ಥರ ಚೇಂಜ್, ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಏನೋ ಸಣ್ಣ ಪುಟ್ಟ ಬದಲಾವಣೆಗಳು ಅದೇನು ಪ್ರಾಬ್ಲಮ್ ಅಂತ ಅನ್ಸೋದಿಲ್ಲ. ಆದರೆ ಈ ರೀತಿ ಪಾಲಿಸಿನೇ ಚೇಂಜ್ ಮಾಡಿಬಿಡ್ತೀವಿ, ಹೊಸ ಪಾಲಿಸಿ ಅಂತ ಇವರು ಮುಂದೆ ಯಾವತ್ತೋ ಒಂದು ದಿವಸ ಇವ್ರ ಸರ್ಕಾರ ಹೋಗಿ ಅವ್ರ ಸರ್ಕಾರ ಬಂದಾಗೆಲ್ಲ ಮತ್ತೆ ಅದನ್ನೇ ವಾಪಸ್ ತರ್ತೀವಿ ಅಂತ ಅವರು, ಇದು ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಮಾಡ್ದಂಗಾಗತ್ತೆ. ಸಮಾಜದ ದೊಡ್ಡ ವರ್ಗಕ್ಕೆ ಅನ್ವಯ ಆಗೋ ಪಾಲಿಸಿಗಳನ್ನು ಏಕಾಏಕಿ ಚೇಂಜ್ ಮಾಡೋದು ಅಂತ ಹೇಳಿದ್ರೆ ನಿಮ್ಮ ಚಡ್ಡಿ ಬನಿಯಾನ್ ಚೇಂಜ್ ಮಾಡಿದಷ್ಟು ಸುಲಭ ಅಲ್ಲ ಅನ್ನೋದನ್ನು ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು.
ಲಕ್ಷಾಂತರ ವಿದ್ಯಾರ್ಥಿಗಳ ಪ್ರಶ್ನೆ ಇದು. ಅದು ಎಲ್ಲ ಪಕ್ಷಗಳಿಗೂ ಅನ್ವಯ ಆಗುತ್ತೆ. ಇಲ್ಲಾಂದರೆ ಮಧ್ಯಕ್ಕೆ ಸಿಕ್ಕಾಕೊಂಡಿರೋ ವಿದ್ಯಾರ್ಥಿಗಳು ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಅಂತ ವಿಪರೀತ ಗೊಂದಲಕ್ಕೆ ಒಳಗಾಗೋ ಅಪಾಯ ಇರುತ್ತೆ. ಜೊತೆಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ಮೇಲೆ ಜಗತ್ತಿನ ಅಥವಾ ಕಂಪನಿಗಳು, ಉದ್ಯೋಗ ಕೊಡುವಂಥ ಕಂಪನಿಗಳಿರ್ತಾವಲ್ಲ, ಅವು ಜಾಬ್ ಮಾರ್ಕೆಟ್ ಮತ್ತು ಜಗತ್ತಿನ ದೃಷ್ಟಿ ಇದೆಯಲ್ಲ, ಒಂದು ರೀತಿ ನಂಬಿಕೆಯಿಂದ ನೋಡೋ ರೀತಿ ಇರೋದಿಲ್ಲ. ಓ, ಇಲ್ಲಿ ಏನಪ್ಪ ಇದು, ಇವ್ರು ದಿನಕ್ಕೊಂದೊಂಥರ ಚೇಂಜ್ ಮಾಡ್ತಾ ಇರ್ತಾರೆ ಅನ್ನೋ ಒಂದು ಒಪಿನಿಯನ್ ಕೂಡ ಬರಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.